ಚಿಂತಾಮಣಿಯಲ್ಲಿ ಶುಕ್ರವಾರ ವಿದ್ಯುತ್ ವ್ಯತ್ಯಯ.ಬೆಳಿಗ್ಗೆ 10 ರಿಂದ ಸಂಜೆ 5 ಗಂಟೆಯವರೆಗೆ ವಿದ್ಯುತ್ ಸರಬರಾಜು ಕಡಿತ ಬೆಸ್ಕಾಂ. ಚಿಂತಾಮಣಿ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿಯು ಡಿಸೆಂಬರ್ 27 ರಂದು ನಗರದ 66/11 ಕೆವಿ ಉಪಕೇಂದ್ರದಿಂದ ತಳಗವಾರ, ಚಿಂತಾಮಣಿ 66 ಕೆವಿ ಹಾಲಿ ಇರುವ ಕಯೋಟ್ ವಾಹಕದಿಂದ ಡ್ರೇಕ್ ವಾಹಕವಾಗಿ ಬದಲಾಯಿಸುವ ಕಾಮಗಾರಿಯನ್ನು ಬೃಹತ್ ವಿಭಾಗವು ಕೈಗೊಳ್ಳುತ್ತಿದೆ ಎಂದು ಬೆಸ್ಕಾಂ ಪ್ರಕಟಣೆ ತಿಳಿಸಿದೆ. ನಗರದ 66/11 ಕೆವಿ ಉಪ ವಿದ್ಯುತ್ ಕೇಂದ್ರದಿಂದ ವಿದ್ಯುತ್ ಬಸರಬರಾಜಾಗುವ ಎಫ್ 7 ಲೋಕಲ್ 2 ಫೀಡರ್ದನ ಭಕ್ತಿನಗರ, ಸೊಣ್ಣಶೆಟ್ಟಹಳ್ಳಿ, ಮಾಳಪ್ಪಲ್ಲಿ, ಎನ್ಆರ್ ಬಡಾವಣೆ, ಗಜಾನನ ವೃತ್ತ, ಎಂಜಿ ರಸ್ತೆ, ಟ್ಯಾಂಕ್ ಬಂಡ್ ರಸ್ತೆ, ಎನ್ಆರ್ ಬಡಾವಣೆ, ಕೆಜಿಎನ್ ಬಡಾವಣೆ, ಶಾಂತಿನಗರ, ವೆಂಕಟಗಿರಿಕೋಟೆ, ಬಾಗೇಪಲ್ಲಿ ವೃತ್ತ ಮತ್ತಿತರರ ಪ್ರದೇಶಗಳಲ್ಲಿ ಬೆಳಗ್ಗೆ 10 ರಿಂದ ಸಂಜೆ 5 ಗಂಟೆಯವರೆಗೆ ವಿದ್ಯುತ್ ಸರಬರಾಜು ಕಡಿತಗೊಳ್ಳುತ್ತದೆ. 11 ಲೋಕಲ್ 3 ಫೀಡರ್ನ ತಿಮ್ಮಸಂದ್ರ, ಕೋನಪ್ಪಲ್ಲಿ, ಚೊಕ್ಕಹಳ್ಳಿ, ಬಿಂಗ್ಯಾನಹಳ್ಳಿ, ಉಪ್ಪರಪೇಟೆ, ಅಮಿಟಗಾನಹಳ್ಳಿ ಗ್ರಾಮಗಳು, ಎಫ್ 12 ಎಸ್ಎಂವಿ ಫೀಡರ್ನ ಆರ್ ಕೆ ಇಂಟರ್ ನ್ಯಾಷನಲ್ ಸ್ಕೂಲ್, ಕಟಮಾಚನಹಳ್ಳಿ ಗೇಟ್ ಮತ್ತು ಇಂಡಸ್ಟ್ರಿಯಲ್ ಏರಿಯಾ, ಚಿನ್ನಸಂದ್ರ, ಕಾವಲುಗಾನಹಳ್ಳಿ, ದೊಡ್ಡಹಳ್ಳಿ, ನಾರಾಯಣಹಳ್ಳಿ, ಕೈಲಾಸಗಿರಿ, ನಲ್ಲಗುಟ್ಟಹಳ್ಳಿ ಪ್ರದೇಶಗಳಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ವಿದ್ಯುತ್ ಸರಬರಾಜು ಇರುವುದಿಲ್ಲ. ವಿದ್ಯುತ್ ಗ್ರಾಹಕರು ಹಾಗೂ ಸಾರ್ವಜನಿಕರು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದೆ.